ಕೋಲಾರ ಜಿಲ್ಲೆಯಲ್ಲಿ ಅನೇಕ ಕಲ್ಲು ಗಣಿಗಾರಿಕೆಗಳು ಕಾರ್ಯನಿರ್ವಹಿಸ್ತಾ ಇದ್ದು, ಬಹುತೇಕ ಕ್ವಾರಿಗಳು ಪರಿಸರ ವಿಮೋಚನಾ ಪತ್ರ ಷರತ್ತುಗಳನ್ನು ಉಲ್ಲಂಘನೆ ಮಾಡಿವೆ. ಸದರಿ ಕ್ವಾರಿಗಳು DGMS ನಿಯಮಾವಳಿ ಪ್ರಕಾರ ಬೆಂಚಿಂಗ್ ಸಿಸ್ಟಮ್ ಅನುಸರಿಸದೆ ಕಾರ್ಯನಿರ್ವಹಿಸುತ್ತಿವೆ. ಅಲ್ಲದೆ 1981ರ ಪರಿಸರ ನಿಯಮಾವಳಿಗಳನ್ನು ಉಲ್ಲಂಘಿಸಿ ಹಸಿರು ಹೊದಿಕೆ ಗ್ರೀನ್ ಬೆಲ್ಟ್ ಡೆವಲಪ್ಮೆಂಟ್ಗಳ ನಿಯಮಗಳನ್ನು ಮೀರಿ ಕಾರ್ಯನಿರ್ವಹಿಸುವುದರಿಂದ ಪರಿಸರದ ಮೇಲೆ ಗಂಭೀರ ವ್ಯತಿರಿಕ್ತ ಪರಿಣಾಮ ಉಂಟಾಗಿದೆ. ಭೂಕುಸಿತ, ಅಂತರ್ಜಲ ಕಲುಷಿತ, ಧೂಳಿನಿಂದ ವಾತಾವರಣ ಹದಗೆಟ್ಟಿದೆ ಅಧ್ಯಕ್ಷರೇ. ಅಲ್ಲದೆ ಜನ ಜಾನುವಾರುಗಳ ಒಂದು ಸ್ಥಿತಿ ಭಾಳಷ್ಟು ಕೂಡ ಅವ್ಯವಸ್ಥಿತವಾಗಿದೆ. ಕಲ್ಲು ಬಂಡೆ ಸಿಡಿಸಲು ಬಳಸ್ತಕ್ಕಂಥ ಸಿಡಿಮದ್ದುಗಳ ಶಬ್ದ ಏನಿದೆ ಅಧ್ಯಕ್ಷರೇ, ಆ ಶಬ್ದ ಮನೇಲಿ ಮಲಗಿರ್ತಕ್ಕಂಥ ವೃದ್ಧರು, ಸಣ್ಣ ಮಕ್ಕಳ ಮೇಲೆ
ಗಣೇಶ ಚತುರ್ಥಿಯ ಶುಭಾಶಯಗಳು.
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಅತಿಯಾದ ಶಬ್ದಗಳಿಂದ ಹೃದಯ ವಿದ್ರಾವಕ ಆಗತಕ್ಕಂಥ, ಹೃದಯ ಸ್ತಂಭನ ಆಗತಕ್ಕಂಥ ಘಟನೆಗಳು ಕೂಡ ನಡೀತದೆ. ಆದ್ದರಿಂದ ಈ ಏನು ಅಕ್ರಮವಾಗಿ ಸರ್ಕಾರದ ನಿಯಮಗಳನ್ನು ಮೀರಿ ಯಾರು ಕಲ್ಲು ಗುತ್ತಿಗೆ ಗಣಿಗಾರಿಕೆ ಮಾಡ್ತಾ ಇದ್ದಾರೆ ಅಂಥವರ ವಿರುದ್ಧ ಕ್ರಮ ತಗೋಬೇಕು ಅಂತೇಳಿ ಗೌರವಾನ್ವಿತ ಅರಣ್ಯ ಸಚಿವರ ಗಮನವನ್ನು ಸೆಳೆಯ ಬಯಸ್ತೀನಿ ಅಧ್ಯಕ್ಷರೇ.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಅರಣ್ಯ ಸಚಿವರ ಪರವಾಗಿ ಒಂದು ಸುದೀರ್ಘವಾಗಿರ್ತಕ್ಕಂಥ ಉತ್ತರವನ್ನು ಒದಗಿಸಲಾಗಿದೆ.
ಓಕೆ.
ಈಗ ಮಾನ್ಯ ಸದಸ್ಯರು ಸದನದ ಗಮನ ಸೆಳೆದಂತೆ ಅಲ್ಲಿ ಅಕ್ರಮವಾಗಿ ಕಲ್ಲು ಗಣಿಗಾರಿಕೆ ಆಗೋದನ್ನು ಗಮನಿಸಿ ಈಗಾಗಲೇ ಅವರಿಗೆ ನೋಟಿಸನ್ನು ಕೂಡ ಜಾರಿ ಮಾಡಲಾಗಿದೆ ಮಾನ್ಯ ಅಧ್ಯಕ್ಷರೇ, ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡಿಂದ. ಆದಾಗ್ಯೂ ಕೂಡ ಅವರು ಅದಕ್ಕೆ ಯಾವುದೇ ಅವರು ಪ್ರತಿಕ್ರಿಯಿಸದೆ ಅದನ್ನು ನಿಲ್ಲಿಸದೇ ಇರೋ ಕಾರಣ ಈಗ ಮುಂದೆ ಇವತ್ತು ಅದರ ಬಗ್ಗೆ ಕ್ರಮ ವಹಿಸ್ಕೊಳ್ಳಿಕ್ಕೆ ಈಗ ಮೇಲಧಿಕಾರಿಗಳಿಗೆ ಕೂಡ ಈಗಾಗಲೇ 18/6/25ರಂದು ಕೇಂದ್ರ ಕಚೇರಿ ಶಿಫಾರಸು ಮಾಡಿರುತ್ತದೆ ಮಾನ್ಯ ಅಧ್ಯಕ್ಷರೇ. ಸದರಿ ಶಿಫಾರಸಿನಂತೆ ಅಧ್ಯಕ್ಷರು ಮತ್ತು ಉಪಸ್ಥಿತ ಮೌಖಿಕ ವಿಚಾರಣೆ ನಡೆಸುವ ಕಾರ್ಯ ಪ್ರಗತಿಯಲ್ಲಿರುತ್ತದೆ ಅಂತಕ್ಕಂಥದ್ದು ಭಾಳ ಸ್ಪಷ್ಟವಾಗಿರ್ತಕ್ಕಂಥ ಉತ್ತರವನ್ನು ಮಾನ್ಯ ಸದಸ್ಯರಿಗೆ ಕೊಟ್ಟು.
ಸನ್ಮಾನ್ಯ ಸಭಾಧ್ಯಕ್ಷರೇ, ಇದನ್ನು ನೋಡಿ ಅಧ್ಯಕ್ಷರೇ, ನಂದೇನಾಗಿದೆ, ಈ ಕೋಲಾರ ಜಿಲ್ಲೆ ಪೈಕಿ ಬರೀ ಮಾಲೂರಿನಲ್ಲಿ ಮಾತ್ರ ಇವತ್ತು 23 ಗಣಿಗಾರಿಕೆ ಇದೆ ಅಧ್ಯಕ್ಷರೇ. ಈ Malur ಏನಾಗಿದೆ, Malur ತಾಲೂಕು ಟೇಕಲ್ ಹೋಬಳಿ ನನ್ನ ಕಾನ್ಸ್ಟಿಟ್ಯೂನ್ಸಿ ಕೇವಲ ಅರ್ಧ ಕಿಲೋಮೀಟರ್ ಅಂತರದಲ್ಲಿ ಮಾತ್ರ ಇದೆ ಅಧ್ಯಕ್ಷರೇ.
ಓಕೆ.
ಇವತ್ತು ಅಲ್ಲಿ ಆ ಬೆಟ್ಟಹಳ್ಳಿ, ಮಾಕಾರಹಳ್ಳಿ, ನ್ಯೂಟುವೆ ಈ ಭಾಗದಲ್ಲಿರ್ತಕ್ಕಂಥ ಸುಮಾರು 23 ಗಣಿಗಳಿಂದ ಯಥೇಚ್ಛವಾಗಿ ಶಬ್ದ ಬರ್ತದೆ ಅಧ್ಯಕ್ಷರೇ. ಇವರಿಗೆ ಒಂದು ನಿಯಮ ಇದೆ ಅಧ್ಯಕ್ಷರೇ, ಕಲ್ಲು ಗಣಿ ಗುತ್ತಿಗೆಯನ್ನು 5 ಎಕರೆ ಕೊಡ್ತಾರೆ ಅಧ್ಯಕ್ಷರೇ. ಸ್ಥಳದಲ್ಲಿ 10 ಎಕರೆಗೆ ಮೇಲ್ಪಟ್ಟು ಅತಿಕ್ರಮಣ ಮಾಡಿಕೊಂಡು ಆ ಬೆಂಚ್ ಸಿಸ್ಟಮ್ ಅಧ್ಯಕ್ಷರೇ, ಆ ಕ್ರಷರ್ ಇಶ್ಯೂ ಮಾಡಬೇಕಾದಾಗ ಒಂದು ಸಿಸ್ಟಮ್ ಇದೆ ಅವರಿಗೆ, ಕಾನೂನಲ್ಲಿ ನಿಯಮಗಳನ್ನ ಹಾಕ್ತಾರೆ. ಈ ಬೆಂಚ್ ಸಿಸ್ಟಮ್ ಮಾಡಬೇಕು, ಇದರ ನಂತರ ಅಲ್ಲಿ ಸಮರ್ಪಕವಾಗಿ ಜನರು ಓಡಾಡಾಗಬೇಕು ಅಂದೆಲ್ಲ ಸಿಸ್ಟಮ್ಗಳು ಹಾಕ್ತಾರೆ ಅಧ್ಯಕ್ಷರೇ. ಆದರೆ ಇಲ್ಲೇನಾಗಿದೆ ಅಧ್ಯಕ್ಷರೇ, Malur ತಾಲೂಕಲ್ಲಿ ಒಂದು ಕುಟುಂಬದಲ್ಲೇ ಸುಮಾರು 15 ಹೆಚ್ಚು ಗುತ್ತಿಗೆ ಪರವಾನಗಿ ಒಂದು ಕುಟುಂಬಕ್ಕೆ ಇದ್ದಾವೆ ಅಧ್ಯಕ್ಷರೇ.
ಓಕೆ,
ಅವರು, ಅವ್ರ ತಮ್ಮ, ಅವ್ರ ತಮ್ಮನ ಹೆಂಡತಿ, ಅವ್ರ ತಂಗಿ, ಅವರು, ನಾನು ಹೆಸರು ಹೇಳೋಕೆ ಹೋಗೋದಿಲ್ಲ ಅಧ್ಯಕ್ಷರೇ.
ಆಯ್ತು ಈಗ.
ಒಂದು ಕುಟುಂಬ ಸೊತ್ತಾಗ್ಬಿಟ್ಟಿದೆ ಅಲ್ಲಿ. ಹಿಂದೆ ಬಳ್ಳಾರಿಯಲ್ಲಿ ಗಣಿಗಾರಿಕೆ ಮಾಡ್ತಾರೆ ಅಧ್ಯಕ್ಷರೇ. ಇವತ್ತು ಕೋಲಾರ ಜಿಲ್ಲೆಯಲ್ಲಿ Malur ತಾಲೂಕಿನಲ್ಲಿ ಅದೇ ಪದ್ಧತಿ, ಅದೇ ಸಿಸ್ಟಮ್ಮು, ಅದೇ ದೌರ್ಜನ್ಯ. ಯಾವ ಅಧಿಕಾರಿಗಳು ಕೂಡ ಭಯಪಡದ ರೀತಿಯಲ್ಲಿ ಅಧಿಕಾರಿಗಳನ್ನು ತಮ್ಮ ಕಬಿ ಮುಷ್ಟಿಲಿ ಇಟ್ಕೊಂಡು ಮನಸ್ಸೋ ಇಚ್ಛೆ ಇವತ್ತೆಲ್ಲ ಗಣಿಗಾರಿಕೆಯನ್ನು ಮಾಡ್ತಾ ಇದ್ದಾರೆ ಅಧ್ಯಕ್ಷರೇ. ಇವತ್ತು ಸಚಿವರು ಪಾಪ ಉತ್ತರ ಹೇಳಿದ್ದಾರೆ ಅವರು. ಆದರೆ ಇವತ್ತು ಉಪ ಲೋಕಾಯುಕ್ತರು ಆ ಭಾಗಕ್ಕೆ ಪರಿಶೀಲನೆ ಬರ್ತಾರೆ ಅಧ್ಯಕ್ಷರೇ. ಅವರೇ ಖುದ್ದಾಗಿ ಪರಿಶೀಲನೆ ಹೇಳ್ತಾರೆ, ಇದು ಅಕ್ರಮವಾಗಿದೆ, ಕಾನೂನು ಉಲ್ಲಂಘನೆ ಆಗಿದೆ ಅಂತ. ಅಷ್ಟಾದರೂ ಕೂಡ ಇವರು ಅಲ್ಲಿ ಆ ಸ್ಥಳೀಯ ಪರಿಸರ ಅಧಿಕಾರಿಗಳು ಕೋಲಾರ ಜಿಲ್ಲಾ ಮಟ್ಟದಿಂದ 27 ಕ್ವಾರಿಗಳು ಉಲ್ಲಂಘನೆ ಸ್ಪಷ್ಟವಾಗಿ ಮಾಡಿದ್ದಾರೆ, ಸಾರ್ವಜನಿಕರಿಗೆ ಹಾನಿ ಆಗತಕ್ಕಂಥ ಅಂಶಗಳಿಂದ ಕೂಡಿದೆ, ಇವೆಲ್ಲವೂ ಕೂಡ ಇಲ್ಲಿಗಲ್ ಮೈನಿಂಗ್ ಅಂತ ಹೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ.
ಆಯ್ತು, ಮಂತ್ರಿ.
ಸಚಿವರು ಹೇಳೋ ಪ್ರಕಾರ ನೋಟಿಸ್ ಕೊಟ್ಟರೆ ಆ ನೋಟಿಸ್ಗೆಲ್ಲ ಅವ್ರು ಜಗ್ಗೋದಿಲ್ಲ ಅಧ್ಯಕ್ಷರೇ. ಯಾಕಂದರೆ ಅಧ್ಯಕ್ಷ, ಒಂದು ಮಾಹಿತಿ ಪ್ರಕಾರ ಹೇಳ್ತೀನಿ ಅಧ್ಯಕ್ಷ, ಆ ಕಸರುಗಳಿಂದ ಇವತ್ತು ಸುಮಾರು 63 ಕೋಟಿ ರೂಪಾಯಿಗಳು ಸರ್ಕಾರಕ್ಕೆ ಬಾಕಿ ಇದೆ ಅಧ್ಯಕ್ಷ ಇವತ್ತು.
ಅಲ್ಲಿಗೆ ಏನ್ ಮಾಡ್ಬೇಕೀಗ?
ಸೊ ಇವತ್ತು ಇಷ್ಟೇ ಅಧ್ಯಕ್ಷರೇ, ಆ ಏನು ಗಣಿಗಾರಿಕೆ ಮಾಡ್ತಾ ಇದ್ದಾರೆ, ಅದಕ್ಕೇನು ಲೋಕಾಯುಕ್ತ ಮಾಹಿತಿ ಕೊಟ್ಟಿದ್ದಾರೆ, ಆ ಮಾಹಿತಿ ಅನ್ವಯ ಕಠಿಣ ಕ್ರಮ ಆಗಬೇಕು.
ಓಕೆ,
ಆ ಕಲ್ಲುಗುಣಿಗಳು ಏನು ಅಕ್ರಮವಾಗಿ ಮಾಡ್ತಾ ಇದ್ದಾರೆ, ಸಂಬಂಧಪಟ್ಟ ಪ್ರತಿಯೊಂದು ಕಲ್ಲು ಗುತ್ತಿಗೆ ಕ್ವಾರಿಯನ್ನು ಭೇಟಿ ಮಾಡಿ ಆ ಬೇರೆ ಅಧಿಕಾರಿಗಳನ್ನು, ಯಾಕಂದರೆ ಸ್ಥಳೀಯರೆಲ್ಲ ಕೂಡ ಅವರಿಗೆ ಬರ್ಜಾಗ್ಬಿಟ್ಟಿರ್ತಾರೆ ಅಧ್ಯಕ್ಷರೇ.
ಆಯ್ತು, ಓಕೆ.
ಹಾಗಾಗಿ ಇಲ್ಲಿನ ಸ್ಥಳೀಯರ ಒಂದು ತಂಡವನ್ನು ಕಳಿಸಿ ಯಾರೆಲ್ಲ ಅಲ್ಲಿ ರಾಯಲ್ಟಿ ಮೋಸ ಮಾಡ್ತಾ ಇದ್ದಾರೆ, ಕಾನೂನನ್ನು ಕೈ ತಗೊಂಡಿದ್ದಾರೆ ಅಧ್ಯಕ್ಷರೇ. ಸರಿಸುಮಾರು 10 ವರ್ಷಗಳಲ್ಲಿ 80 ಜನ ಪ್ರಾಣ ಕಳ್ಕೊಂಡಿದ್ದಾರೆ ಅಧ್ಯಕ್ಷರೇ, 80 ಜನ. ಯಾಕೆಂದರೆ ಅಲ್ಲಿ ಅವ್ರಿಗೆ ಪ್ರೊಟೆಕ್ಷನ್ ಇಲ್ಲ.
ಅಲ್ಲಿಗೆ ಏನ್ ಮಾಡ್ಬೇಕೀಗ ಅದನ್ನು?
ಅದಕ್ಕೆ ಸಮಗ್ರವಾಗಿ ಏನು ಹೇಳಿದ್ದಾರೆ, ನೋಟಿಸ್ ಕೊಟ್ಟಿದ್ದೀವಿ ಅಂತ. ನೋಟಿಸ್ ಕೊಟ್ಟರೆ ಯಾವುದು ಪ್ರಯೋಜನ ಆಗೋದಿಲ್ಲ ಅಧ್ಯಕ್ಷರೇ. ಅದಕ್ಕೆ ಸಮಗ್ರವಾಗಿ ಸಚಿವರು ಅಲ್ಲೂ ತನಿಖೆಯನ್ನು ಕ್ರಮವನ್ನು ಕೈಗೊಂಡು ಏನೆಲ್ಲ ಅವರು ಸರ್ಕಾರಕ್ಕೆ ಮೋಸ ಮಾಡ್ತಾ ಇದ್ದಾರೆ, ರಾಯಲ್ಟಿ ಕಟ್ಟದೆ ಸರ್ಕಾರದಿಂದ ಮಂಜೂರಾಗಿರ್ತಕ್ಕಂಥ ವಿಸ್ತೀರ್ಣವನ್ನು ಹೊರತುಪಡಿಸಿ ಹೆಚ್ಚಿಗೆ ಎಷ್ಟು ಅತಿಕ್ರಮಣ ಮಾಡ್ಕೊಂಡಿದ್ದಾರೆ, ಇವೆಲ್ಲವನ್ನು ಕೂಡ ಪರಿಶೀಲನೆ ಮಾಡಿ ಸಮಗ್ರ ತನಿಖೆ ಮಾಡಿ ಆ ಒಂದು ಗಣಿಗಾರಿಕೆಗಳನ್ನು, ಅಕ್ರಮ ಗಣಿಗಾರಿಕೆಗಳನ್ನು ಮುಚ್ಚಬೇಕು.
ಓಕೆ. ಸಚಿವರು. ಓಕೆ.
ಆ ಮುಚ್ಚುವುದರ ಮುಖಾಂತರ ಆ ಸಾರ್ವಜನಿಕರು ನೆಮ್ಮದಿಯಾಗಿ ಬಾಳುವಂಥ ವಾತಾವರಣವನ್ನು ನಿರ್ಮಾಣ ಮಾಡಬೇಕು ಅಂತೇಳಿ ಗೌರವ ಸಚಿವರಲ್ಲಿ ಮನವಿಯನ್ನು ಮಾಡ್ತೇನೆ ಅಧ್ಯಕ್ಷರೇ.
ಓಕೆ, ಸಚಿವರು.
ಮಾನ್ಯ ಸಭಾಧ್ಯಕ್ಷರೇ, ಮಾನ್ಯ ಸದಸ್ಯರು ಏನು ಗಮನ ಸೆಳೆದಿದ್ದಾರೆ ಸದನದ್ದು, ಈಗಾಗಲೇ ಉತ್ತರದಲ್ಲಿ ಭಾಳ ಸ್ಪಷ್ಟವಾಗಿ ಹೇಳಿದ್ದೀವಿ ಮಾನ್ಯ ಅಧ್ಯಕ್ಷರೇ. ಇವತ್ತು ಅಲ್ಲಿ ಅಕ್ರಮ ನಡೆದಿರ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬಂದಿರೋದ್ರಿಂದ ನೋಟಿಸ್ ಕೊಟ್ಟಾಗಲೂ ಕೂಡ ಅದನ್ನ ಪ್ರತಿಕ್ರಿಯೆ ಬರದೇ ಕಾರಣ ಮೇಲಾಧಿಕಾರಿಗಳ ಸೂಚನೆ ಕೊಟ್ಟು ಇವತ್ತು ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ಅಧ್ಯಕ್ಷರ ಒಂದು ಉಪಸ್ಥಿತಿಯಲ್ಲೇ ಕೂಡ ಅಲ್ಲಿ ಮೌಖಿಕವಾಗಿರ್ತಕ್ಕಂಥ ವಿಚಾರಣೆ ನಡೆಸಿ ಮುಂದೆ ಕ್ರಮ ಜಾರಿ ಆಗ್ತದೆ ಅಂತಕ್ಕಂಥ ಭರವಸೆಯನ್ನು ನಾನು ಮಾನ್ಯ ಸದಸ್ಯರಿಗೆ ಕೊಡಲಿಕ್ಕೆ ಇಚ್ಛೆಪಡ್ತೇನೆ.
ಓಕೆ.